ಏನು ಮಾಡತ್ತೀರಿ ಮನ್ಯಾಗ? ಯಾರದಿರಿ?
ಬಾ ಕಾಕ, ಬಾರಪ್ಪ, ಯಾವಾಗ ಬಂದಿ ಬಾ. ಏನಪ್ಪ, ಕುರಿ ಎಲ್ಲದವು? ಅಂಬಿನ ಬಾಯಿ ಭೂಮ್ಯಾಗ ಅದಾವ ಅಂತಂದಿದ್ರಿ ಮೊನ್ನೆ ಬಂದಾಗ. ಈಗೇನು ಇತ್ತಾಗ ಬಂದವನ? ಮತ್ತು ಇಲ್ಲೇ ನಮ್ಮೂರಾಗನ ಹೆಸರಿನ ಹೊಲ ಕಟಾವು ಹಾಕ್ಸಕತ್ತಾರಲ್ಲ, ಹೆಸರಿನ ಹೊಲ ಕುಲ್ಲ ಆಗ್ಯಾವು, ಕುರಿಗೆ ಮೇಯಾಕ ಆಟ ಮತ್ತೀಗ ಮೇವು ಐತಿ, ಇತ್ತಾಗ ಬಂದಿರನ ಕಾಕ?
ಹ್ಞೂ ಯವ್ವ, ಬಂದೇವಿ. ನಿನ್ನ ಗಂಡ ಫೋನ್ ಮಾಡಿದ್ದ, ಹೆಸರು ಕಟಾವು ಹಾಕ್ಸೇವಿ, ಹೊಲ ಕುಲ್ಲ ಆಗ್ಯಾವು ಬರ್ರಿ ಅಂತ ಬಂದೇನಿವ. ಮುಂಜಾಲ್ಯಾಗ ಕುರಿ ಇತ್ತಾಗ ಹೊಡ್ಕೊಂಬಂದೇವಿ. ಮತ್ತು ಎಲ್ಲಿ ಅದಾನವ? ಒಂದಿಟ ಸಂತಿಗೆ ಕೊಡಿಸ್ಬೇಕಾಗಿತ್ತು. ಫೋನ್ ಹಚ್ಚಿದ್ನಿ, ಬಾ ಅಂದಿದ್ದ, ಬಂದೇನಿವ. ಸಂತಿ ಕೊಡಿಸ್ಬೇಕಾಗಿತ್ತು, ಎಲ್ಲಿ ಅದಾನ?
ಅಲ್ಲೇ ಹೋಗ್ಯಾನ ಕಾಕ, ಹೆಸರಿನ ರಾಶಿ ಅಂತಲೇ.
ಏನು ಬಿಡಿಯವ್ವ, ನಿನ್ನ ಗಂಡನೂ ಭಾಳ ಜಿಪುನ ಅದಾನವ ಇವ. ಈಗ ಬ್ಯಾಸ್ಗ್ಯಾಗ ಕುರಿ ತರ್ಬಿಸ್ರಿ ಅಂತ ಹೇಳಿದ್ದ, ತರ್ಬಿಸಿದ್ವಿ. ಆಗ ಮತ್ತು ರೇಷನ ಕೊಡಿಸ್ಲಿಲ್ವ, ನಮಗೆ ಸಂತಿನ ಕೊಡಿಸ್ಲಿಲ್ಲ. ಯಾಕಾಗೋಲ್ದು ಬಿಡು ಅಂತಂದು ತರ್ಬಿದ್ವಿ.
ತಡಿ ಕಾಕ, ಈಗ ಬರೋ ಹೊತ್ತಾಗೈತಪ್ಪ, ಮತ್ತು ಹೊತ್ತನ ಆಗೈತಿ. ಬಂದು ಆಕಳ ಹಿಂಡಿ ಊಟ ಮಾಡಿ ಹೊಕ್ಕಾನ, ಹೆಂಗೆ ಮಾಡ್ತಾನ? ಈ ಹುಡುಗರ್ನ ಕಳ್ಸಂದಿದ್ದ, ಇವು ಸಾಲಿಲಿದ್ದ ಬಂದಿಂದ ಹುಡುಗರು ಹೋಗ್ಯಾವಲ್ಲೇ. ಅವನ್ನ ತೂರಾಕತ್ತಿರ್ಬೇಕು, ಅವ್ರ ಹೆಸರು ತೂರಾತಾರ ಏನ ಏನು ಮಾಡ್ರ. ಹುಡುಗರು ಬಂದಿಲ್ಲ, ಅವನು ಬಂದಿಲ್ಲ. ಸಾವಿತ್ರಿ, ಸಾವಿತ್ರಿ, ಇಲ್ಲೇ ಬೇ ನಿಮ್ಮ ಬೀರಪ್ಪಜ್ಜ ಬಂದಾನೇವ, ಒಂದಿಟ ಚಾ ಕೇಳ, ಗ್ಯಾಸಿನ ಮ್ಯಾಗ ಚಾ ಕಾಸು.
ಯವ್ವ, ನಾ ಬರ್ಕೊಳಕತ್ತೇನ್ ಬೇ, ನಂದು ಬರೀದು ಭಾಳ ಐತೆವ್ವ. ಐತಿ ಬೇ.
ಬ್ಯಾಡ ಬಿಡುವ, ನಾನು ಹೊಕ್ಕೇನೆ, ನಂದು ಅರ್ಜೆಂಟ್ ಐತೆ. ಅಲ್ಲೇ ಇವರು ಬರೋರ್ದಾರ, ಮನೆಗೆ ಹೊಕ್ಕೇನಿ. ಬನ್ನಂದ್ರೆ ಹೇಳು ನಿಮ್ಮ ಹಿರಿಯಾಗ, ಬಂದಿಂದ ಕಳಿಸ್ಕೊಡು ಮನೆ ಕಡೆನಾರ, ಹಿಂಗೆ ಬಂದಿದ್ನಂತಾರ ಹೇಳು.
ಬಾರೇಪ್ಪ ಕಾಕ, ಕುಂದ್ರು ಅಂತಿ ಬಾ. ಯಾಕೆ ಹೊಂಟ ಬಿಟ್ಟಿಲ್ಲ? ಬರ್ತಾರ ಬಾ, ಈಗ ಅವ್ರ ಹುಡುಗರು ಬರ್ತಾರ, ಅವ ಬರ್ತಾನ, ಬರೋ ಹೊತ್ತಾಗೈತಿ ಬಾ.
ಬಾ ಯಜ, ಕಾಸ್ತೇನ್ ಬಾ. ನಾನು ಹಂಗ ಅನ್ನಿ ಬಾ ಯಜ, ಎಷ್ಟೊತ್ತಕತ್ ನೀ ಕುಂದ್ರ ಬಾ, ನಾ ಕಾಸ್ತೇನ್ ಬಾ.
ಏ ಹುಡುಗಿ, ನಿಮ್ಮಮ್ಮ ಕಾಸಿದ್ಲು, ನಾ ಬಕುರ್ಯಾಗಿಂದ ಬರತ್ಗೆ ಕುಡ್ದ ನೀ ಕಾಸು ಕಾಸಿ ನಿಮ್ಮವ್ವ ನೀನು ಕುಡೀರಿವ, ನಾನು ಹೊಕ್ಕೇನಿ.
ಯಾಕೆಜ್ಜ, ನಾವು ಚಾ ಚಲೋ ಮಾಡೋದಿಲ್ಲ, ನಾವು ಒಲ್ಲೆನ ಆತಿಲ್ಲ, ನಿಂದ್ರ ಒಲ್ಲೆ ಹೊಂಟಿ ಬಾ ಯಜ.
ಬಾರಪ್ಪ, ಇಷ್ಟು ಹೇಳ್ತಾಳ ನನ್ನ ಮಗಳು, ನಿಂದ್ರ ಅಲ್ಲಿ ಬಾ, ಹೊಂಟ ಬಿಟ್ಟಿದಿ.